ಇಲ್ಲ ಅಂತ ಹೇಳಿ ಇವತ್ತು ಏನು ದೇವಸ್ಥಾನಗಳಲ್ಲಿ ಒಂದೊಂದು ಉಂಡಿ ಇದ್ರೆ ಅದನ್ನ ಎರಡೆರಡು ಉಂಡಿ ಇಡಬೇಕು, ಮೂರ್ ಮೂರು ಉಂಡಿ ಇಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ತಗೊಂಡು ಈ ಭಿಕ್ಷೆ ಬೇಡೋ ಮಟ್ಟಕ್ಕೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದಿದೆ ಅಂದ್ರೆ ಇದಕ್ಕೂ ನಿಜಕ್ಕೂ ಇದು ಶೋಚನೀಯ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನೀವು ದೇವಸ್ಥಾನಗಳಿಗೆ ಒಂದೊಂದು ಉಂಡಿ ಇದ್ರೆ ಏನ ತರ್ಕ ಆರತಿ ತಟ್ಟೆಗೆ ಏನು ಏನ್ ಕಾಸು ಚಿಲ್ಲರೆ ಕಾಸು ಹೋಗಿ ಬೀಳ್ತಾ ಇತ್ತು, ಆ ಚಿಲ್ಲರೆ ಕಾಸುಗೂ ನೀವು ಇವತ್ತು ಕಣ್ಣಾಕಿದ್ದೀರಿ ಅಂದ್ರೆ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ. ಅದಕ್ಕೋಸ್ಕರ ನೀವು ಬರೀ ದೇವಸ್ಥಾನಗಳಿಗೆ ಉಂಡಿ ಇಡೋದಂತದಲ್ಲ, ಮಸೀದಿ ಮತ್ತೆ ಚರ್ಚ್ಗಳಲ್ಲೂ ನೀವು ಉಂಡಿ ಇಟ್ಟು ಅವ್ರ ಹತ್ರ ನೀವು ಭಿಕ್ಷೆ ಪಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಕೆಲಸ ಒಂದೂ ನಡೀದೆ. ಹಿಂದೆ ಏನು ಸನ್ಮಾನ್ಯ ಯಡಿಯೂರಪ್ಪನವರು ಸರ್ಕಾರದಲ್ಲಿ, ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ, ನಾವು ಸಂಸದರಾಗಿ ಆಯ್ಕೆಯಾಗಿದ್ದಂಥ ಸಂದರ್ಭ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನ್ ನಾವು ಹಣ ಬಿಡುಗಡೆ ಮಾಡಿದ್ರಿ, ಆ ಹಣದಲ್ಲೇ ಇವತ್ತು ಪ್ರತಿಯೊಂದು ಕೆಲಸಗಳನ್ನು ನಮ್ಮ ಕೋಲಾರ ಜಿಲ್ಲೆ ಇರ್ಬೋದು, ಕರ್ನಾಟಕದಲ್ಲಿ ಇರ್ಬೋದು, ಪ್ರತಿಯೊಂದನ್ನು ಕೆಲಸ ನಡೀತಾ ಇರ್ತಕ್ಕಂಥದ್ದು ಇಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಹಣದಿಂದನೇ. ಅದು ಬಿಟ್ರೆ ನಮ್ಮ ಈಗಿನ ಯಾವುದೇ ಒಂದು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇರ್ಬೋದು ಅಥವಾ ಯಾವುದೇ ಒಂದು ಶಾಸಕರು ಇರ್ಬೋದು, ನಾವು ಹೊಸದಾಗಿ ಈ ಬಜೆಟ್ ಅಲ್ಲಿ ನಮ್ ಕೋಲಾರ್ಗಿಂತವ್ ತಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋದಕ್ಕೆ ಯಾವ್ದು ಒಂದೇ ಒಂದು ಇದಿಲ್ಲ. ಒಂದು ಬಿಡುಗಾಸು ತರದೆ ನಾವೇನು ಗಂಗಾ ಕಲ ಉಜ್ವಲ ಏನು ನಮ್ಮ ಅರ್ಗರ್
ಮನೆ ಮನೆ ನೀರು.
ನಲ್ ಸೆ ಜಲ್ ಅಂತ ಹೇಳ್ಬಿಟ್ಟು ಹೇಳಿ ಏನು ಸ್ಕೀಮ್ ಅನ್ನ ತಂದಿದ್ರಿ, ಜಲ್ ಜೀವನ್ ಮಿಷನ್, ಅದ್ರಲ್ಲಿ ಏನ್ ನಾವು ಎರಡ್ ಸಾವಿರದ ನೂರು ಕೋಟಿ ಹಣ ತಂದಿದ್ರಿ, ಅವತ್ತು ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದು, ಮತ್ತೆ ರಾಜ್ಯ ಸರ್ಕಾರ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದು ಶೇರ್ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಹೋಗಿ ಗಡಾರಿಗಳು ಎತ್ಕೊಂಡು ಬುದ್ಧಿ ಪೂಜೆ ಮಾಡೋದ್ರ ಮುಖಾಂತರ ಅದ್ರಲ್ಲೂ ಅವ್ಯವಹಾರಗಳನ್ನ ಮಾಡ್ಕೊಂಡು ಇದುವರೆಗೂ ರೋಡ್ಗಳನ್ನ ಅಗದು ಅದನ್ನ ಯಾವುದೇ ರೀತಿಯಾದಂತ ಕಾಂಕ್ರೀಟ್ ಕಿತ್ತಿರೋದನ್ನ ಮತ್ತೆ ಅದನ್ನ ಕಂಪ್ಲೀಟ್ ಆಗಿ ಅದನ್ನ ಸರಿ ಮಾಡಿಕೊಡ್ದೆ, ಆ ಪೈಪ್ ಲೈನ್ ಅನ್ನು ಸರಿಯಾಗಿ ಕೆಲಸ ಮಾಡದೆ, ಇವತ್ತು ಅದರಲ್ಲೂ ಸ್ಥಳೀಯವಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು ಇವತ್ತು ಅಧಿಕಾರಿಗಳಿಂದ ಹಿಡಿದು ಭ್ರಷ್ಟಾಚಾರದಲ್ಲಿ ತೊಡಗಿ ಇವತ್ತು ಗುತ್ತಿಗೆದಾರರ ಮೇಲೆ ನಮ್ಗೆ ಇಷ್ಟು ಪರ್ಸೆಂಟ್ ಕೊಡ್ಬೇಕು, ಅಷ್ಟು ಪರ್ಸೆಂಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹಳ್ಳಿಗಳಲ್ಲಿ ಅಗದು ಇವತ್ತು ಆ ರೋಡ್ಗಳನ್ನ ಸರಿಯಾಗಿ ಕಾಂಕ್ರೀಟ್ ಹಾಕದೆ ಬಿಟ್ಟಿರ್ತಕ್ಕಂಥದ್ದು ಇವತ್ತು ಹಳ್ಳಿ ಜನರ ಪ್ರತಿಯೊಬ್ಬರನ್ನು ಇಡೀ ಶಾಪ ಆಗ್ತಾ ಇದ್ದಾರೆ. ನಾವೇನು ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ನೂರು ಬೂತ್ಗಳಿತ್ತು, ನಾವು ತಂದಿರ್ತಕ್ಕಂಥ ಹಣ ದೊಡ್ಡ ದೊಡ್ಡ ಹಳ್ಳಿಗೆ ಒಂದ್ ಕೋಟಿ, ಎರಡು ಕೋಟಿ, ಮೂರ್ ಕೋಟಿ ಆದ್ರೆ ಚಿಕ್ಕ ಚಿಕ್ಕ ಹಳ್ಳಿಗೆ ಇಪ್ಪತ್ತೈದು ಲಕ್ಷ, ಮೂವತ್ ಲಕ್ಷ, ಐವತ್ ಲಕ್ಷ ಹೊಸದಾಗಿ ಬೋರ್ ಹಾಕಿ ಪೈಪ್ ಲೈನ್ ಮಾಡಿ ನೀರ್ ಕೊಡೋದಕ್ಕೆ ತಂದಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ನಾಯಕತ್ವದಲ್ಲಿ ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ ಇದೆ. ಆ ಬಜೆಟ್ ಜನಪರವಾದಂಥ ಮತ್ತೆ ಬಡವರ ಪರವಾದಂಥ ಸರ್ವವ್ಯಾಪಿ ಬಜೆಟ್ ಆಗಿದೆ. ಮಾಧ್ಯಮ ವರ್ಗದವ್ರಿಗೆ ತುಂಬಾ ಅನುಕೂಲವಾಗಂತ ರೀತಿಯಲ್ಲಿ ಈ ಬಜೆಟ್ ಆಗಿದೆ. ನಮ್ಮ ದೇಶಕ್ಕೆ ಬೇರೆ ಬೇರೆ ದೇಶಗಳಿಂದ ಬಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸ್ಥಿರ ಸರ್ಕಾರ ಏನಿದೆ ಅದ್ರ ಮೇಲೆ ನಂಬಿಕೆ ಇರೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಇವತ್ತು ನಾವು ಉದ್ಯೋಗ ಸೃಷ್ಟಿ ಮಾಡಿಕೊಡೋಂಥ ನಿಟ್ಟಿನಲ್ಲಿ ಮತ್ತೆ ಮೀನುಗಾರರಿಗೆ ಉತ್ತೇಜನ ಕೊಡೋಂಥ ನಿಟ್ಟಿನಲ್ಲಿ ಅರವತ್ತು ಸಾವಿರ ಕೋಟಿ ಏನು ಹಣ ಬಿಡುಗಡೆ ಮಾಡಿದ್ದಾರೆ. ಈ ಬಜೆಟ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಪ್ರಗತಿಗೋಸ್ಕರ ಮುಂದಿನ ಹತ್ತು ವರ್ಷದಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ವಿಕಸಿತ ಭಾರತದ ಕನಸನ್ನು ಕಂಡು ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಂತೋಷವನ್ನು ತಂದಿದೆ.